Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 2/9/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಹೇಗೆ ನಿಮಗೆ ನಿಶ್ಚಯ ಇದೆ ಈಶ್ವರ ಸರ್ವವ್ಯಾಪಿ ಅಲ್ಲ, ಈಶ್ವರ ನಮ್ಮ ತಂದೆ ಆಗಿದ್ದಾರೆ ಎಂದು, ಇದೇ ರೀತಿ ಅನ್ಯರಿಗೂ ಕೂಡ ಜ್ಞಾನವನ್ನು ತಿಳಿಸಿ ಈಶ್ವರ ಸರ್ವವ್ಯಾಪಿ ಅಲ್ಲ ಅನ್ನುವ ನಿಶ್ಚಯವನ್ನು ಅನ್ಯರ ಬುದ್ಧಿಯಲ್ಲಿ ಧಾರಣೆ ಮಾಡಿಸಿ ನಂತರ ಅವರ ಮೂಲಕ ಅಭಿಪ್ರಾಯವನ್ನು ಬರೆಸಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ತಮ್ಮ ಮಕ್ಕಳಿಗೆ ಯಾವ ಮಾತನ್ನು ಕೇಳುತ್ತಾರೆ ಆ ಮಾತನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೇಳಲು ಸಾಧ್ಯ ಇಲ್ಲ. ಉತ್ತರ: ಪರಮಾತ್ಮ ತಂದೆ ಯಾವಾಗ ಮಕ್ಕಳ ಜೊತೆಗೆ ಮಿಲನವನ್ನು ಮಾಡುತ್ತಾರೋ ಆಗ ಮಕ್ಕಳನ್ನು ಕೇಳುತ್ತಾರೆ, ಮಕ್ಕಳೇ, ಮೊದಲು ಎಂದಾದರೂ ನೀವು ನನ್ನ ಜೊತೆಗೆ ಮಿಲನವನ್ನು ಮಾಡಿದ್ದೀರಾ ಎಂದು. ಯಾವ ಮಕ್ಕಳು ಈ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ತಕ್ಷಣ ಹೇಳುತ್ತಾರೆ, ಹೌದು ಬಾಬಾ, ನಾವು 5000 ವರ್ಷದ ಮೊದಲು ಕೂಡ ನಿಮ್ಮ ಜೊತೆಗೆ ಮಿಲನವನ್ನು ಮಾಡಿದ್ದೆವು. ಯಾರು ಈ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರು ಈ ಪ್ರಶ್ನೆಯನ್ನು ಕೇಳಿ ಗೊಂದಲಕ್ಕೊಳಗಾಗುತ್ತಾರೆ. ಇಂತಹ ಪ್ರಶ್ನೆಯನ್ನು ಕೇಳುವಂತಹ ಬುದ್ಧಿ ಜಗತ್ತಿನಲ್ಲಿ ಬೇರೆ ಯಾರಿಗೂ ಇಲ್ಲ. ಇಂತಹ ಪ್ರಶ್ನೆಯನ್ನು ಕೇಳುವಂತಹ ಬುದ್ಧಿವಂತಿಕೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಬರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಿಮಗೆ ಸಂಪೂರ್ಣ ಕಲ್ಪದ ರಹಸ್ಯವನ್ನು ತಿಳಿಸುತ್ತಾರೆ. Omshanti. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬೇಹದ್ದಿನ ತಂದೆ ತಿಳಿಸುತ್ತಿದ್ದಾರೆ. ಇಲ್ಲಿ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ನೀವು ಮನೆಯಿಂದ ಮಧುಬನಕ್ಕೆ ಹೊರಡುತ್ತೀರಾ. ಆಗ ನೀವು ಇದೇ ವಿಚಾರದಿಂದ ಮಧುಬನಕ್ಕೆ ಬರುತ್ತೀರಾ. ನಾವು ಶಿವತಂದೆಯ ಬಳಿ ಹೋಗುತ್ತಿದ್ದೇವೆ. ಶಿವತಂದೆ ಬ್ರಹ್ಮನ ರಥದಲ್ಲಿ ಬಂದು ನಮಗೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಿದ್ದಾರೆ. ಅಂತಹ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ನಾವೀಗ ಹೋಗುತ್ತಿದ್ದೇವೆ ಅನ್ನುವ ಸ್ಮೃತಿಯಿಂದ ನೀವು ಮಧುಬನಕ್ಕೆ ಬರುತ್ತೀರಾ. ನಾವು ಸ್ವರ್ಗದಲ್ಲಿ ಇದ್ದೆವು, ನಂತರ 84 ಜನ್ಮದ ಚಕ್ರದಲ್ಲಿ ಬಂದು ಈಗ ನರಕದಲ್ಲಿ ಬಂದು ಬಿದ್ದಿದ್ದೇವೆ. ಬೇರೆ ಯಾವ ಸತ್ಸಂಗದಲ್ಲೂ ಯಾರ ಬುದ್ಧಿಯಲ್ಲೂ ಇಂತಹ ಜ್ಞಾನದ ಮಾತು ಇರಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ನಾವು ಶಿವತಂದೆಯ ಬಳಿ ಹೋಗುತ್ತೇವೆ. ಶಿವತಂದೆ ಬ್ರಹ್ಮನ ರಥದಲ್ಲಿ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಆತ್ಮರಾದ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಬಂದಿದ್ದಾರೆ. ಬೇಹದ್ದಿನ ತಂದೆ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ. ಬೇಹದ್ದಿನ ತಂದೆಯ ಮೂಲಕ ಅವಶ್ಯವಾಗಿ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ತಿಳಿಸಿದ್ದಾರೆ, ತಂದೆಯಾದ ನಾನು ಸರ್ವವ್ಯಾಪಿಯಲ್ಲ, ಪಂಚವಿಕಾರ ಸರ್ವವ್ಯಾಪಿಯಾಗಿದೆ. ನಿಮ್ಮಲ್ಲೂ ಕೂಡ ಪಂಚವಿಕಾರ ಇದೆ. ಆದ್ದರಿಂದ ನೀವು ಮಹಾನ್ ದುಃಖಿಗಳಾಗಿದ್ದೀರಾ. ಈಗ ಈಶ್ವರ ಸರ್ವವ್ಯಾಪಿಯಲ್ಲ ಅನ್ನುವ ಅಭಿಪ್ರಾಯವನ್ನು ನೀವು ಅನ್ಯರ ಮೂಲಕ ಬರೆಸಿಕೊಳ್ಳಬೇಕು. ಮಕ್ಕಳಾದ ನೀವು ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದೀರಾ. ಮಕ್ಕಳಾದ ನಿಮಗೆ ಈಶ್ವರ ತಂದೆ ಸರ್ವವ್ಯಾಪಿ ಅಲ್ಲ ಅನ್ನುವ ಮಾತಿನ ಬಗ್ಗೆ ಪಕ್ಕಾ ನಿಶ್ಚಯ ಇದೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಗುರು ಆಗಿದ್ದಾರೆ ಅನ್ನುವ ನಿಶ್ಚಯ ನಿಮ್ಮ ಬುದ್ಧಿಯಲ್ಲಿ ಇದೆ.
ಪರಮಾತ್ಮ ತಂದೆ ಬೇಹದ್ದಿನ ಸದ್ಗತಿದಾತ ಆಗಿದ್ದಾರೆ. ಪರಮಾತ್ಮ ತಂದೆ ಶಾಂತಿಯನ್ನು ನೀಡುವಂತಹ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಯಾವ ಪ್ರಾಪ್ತಿ ಸಿಗುತ್ತದೆ ಅನ್ನುವ ವಿಚಾರವನ್ನು ಬೇರೆ ಯಾವ ಸ್ಥಾನದಲ್ಲೂ ಯಾರೂ ವಿಚಾರ ಮಾಡಲು ಸಾಧ್ಯ ಇಲ್ಲ. ಕೇವಲ ಕನರಸಕ್ಕೋಸ್ಕರ ರಾಮಾಯಣ, ಭಗವದ್ಗೀತೆ ಮುಂತಾದದ್ದರ ಜ್ಞಾನವನ್ನು ಕೇಳುತ್ತಿರುತ್ತಾರೆ. ಆದರೆ ಜ್ಞಾನದ ಅರ್ಥ ಅವರ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಧಾರಣೆ ಆಗಿಲ್ಲ. ಮೊದಲು ನಾವು ಕೂಡ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಿದ್ದೆವು. ಈಗ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ಅಸತ್ಯ ಮಾತಾಗಿದೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ಪರಮಾತ್ಮ ತಂದೆಗೆ ಬಹಳ ದೊಡ್ಡ ನಿಂದನೆಯನ್ನು ಮಾಡಿದಂತೆ. ಅಂದ ಮೇಲೆ ನೀವು ಅನ್ಯರ ಮೂಲಕ ಅಭಿಪ್ರಾಯವನ್ನು ಬರೆಸಿಕೊಳ್ಳುವಂತಹ ಅವಶ್ಯಕತೆ ಬಹಳಷ್ಟು ಇದೆ. ಈ ಸಮಯದಲ್ಲಿ ನೀವು ಅಭಿಪ್ರಾಯವನ್ನು ಬರೆಸಿಕೊಳ್ಳುತ್ತೀರಾ? ಅಭಿಪ್ರಾಯವನ್ನು ಅವರು ಬರೆಯುತ್ತಾರೆ. ಈ ಬ್ರಹ್ಮ ಕುಮಾರಿಯರು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದಾರೆ ಎಂದು ಅಭಿಪ್ರಾಯವನ್ನು ಬರೆಯುತ್ತಾರೆ. ಬ್ರಹ್ಮ ಕುಮಾರಿಯರು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ ಎಂದು ಅಭಿಪ್ರಾಯವನ್ನು ಬರೆಯುತ್ತಾರೆ. ಈಶ್ವರ ತಂದೆಯನ್ನು ಪಡೆದುಕೊಳ್ಳುವಂತಹ ಮಾರ್ಗವನ್ನು ಬ್ರಹ್ಮ ಕುಮಾರಿಯರು ತೋರಿಸುತ್ತಾರೆ ಅನ್ನುವ ಅಭಿಪ್ರಾಯವನ್ನು ಅವರು ಬರೆದರೆ ಆ ಅಭಿಪ್ರಾಯದ ಪ್ರಭಾವ ಮನುಷ್ಯರ ಮನಸ್ಸಿಗೆ ಚೆನ್ನಾಗಿ ನಾಟುತ್ತದೆ. ಇನ್ನು ಈಶ್ವರ ಸರ್ವವ್ಯಾಪಿ ಅಲ್ಲ ಅನ್ನುವ ಅಭಿಪ್ರಾಯವನ್ನು ಯಾರೂ ಬರೆದು ಕೊಡುವುದಿಲ್ಲ. ಏಕೆಂದರೆ ಜಗತ್ತಿನಲ್ಲಿರುವಂತಹ ಎಲ್ಲಾ ಮನುಷ್ಯರು ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಈಶ್ವರ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ಬಹಳ ದೊಡ್ಡ ತಪ್ಪಾಗಿದೆ. ಈಶ್ವರ ತಂದೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಗುರು ಆಗಿದ್ದಾರೆ. ಇದೊಂದೇ ಮುಖ್ಯ ಮಾತಾಗಿದೆ. ಅಂದ ಮೇಲೆ ಇನ್ನು ಎರಡನೆಯದಾಗಿ ಅಭಿಪ್ರಾಯವನ್ನು ಬರೆಸಿಕೊಳ್ಳಬೇಕು. ಜ್ಞಾನವನ್ನು ಕೇಳಿದ ನಂತರ ಅವರು ಈ ರೀತಿ ಅಭಿಪ್ರಾಯವನ್ನು ಬರೆಯಬೇಕು. ಗೀತೆಯ ಭಗವಂತ ಶ್ರೀಕೃಷ್ಣ ಅಲ್ಲ ಎಂದು ಜ್ಞಾನವನ್ನು ಕೇಳಿ ಅವರು ಅಭಿಪ್ರಾಯವನ್ನು ಬರೆಯಬೇಕು. ಮನುಷ್ಯರಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ, ದೇವತೆಗಳಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ, ಅವರು ತಂದೆ ಆಗಿದ್ದಾರೆ. ಆ ತಂದೆಯ ಮೂಲಕ ಶಾಂತಿ ಮತ್ತು ಸುಖದ ಆಸ್ತಿ ಸಿಗುತ್ತದೆ. ಇಂತಿಂತಹ ಅಭಿಪ್ರಾಯವನ್ನು ನೀವು ಬರೆಸಿಕೊಳ್ಳಬೇಕು. ಈಗ ನೀವು ಅಭಿಪ್ರಾಯವನ್ನು ಬರೆಸಿಕೊಳ್ಳುತ್ತೀರಾ, ಆದರೆ ಕೆಲಸಕ್ಕೆ ಬರುವಂತಹ ಅಭಿಪ್ರಾಯವನ್ನು ಜನ ಬರೆಯುವುದಿಲ್ಲ. ಇನ್ನು ಕೇವಲ ಈ ಮಾತನ್ನು ಬರೆಯುತ್ತಾರೆ, ಈ ಬ್ರಹ್ಮ ಕುಮಾರಿಯರು ಬಹಳ ಒಳ್ಳೆಯ ಶಿಕ್ಷಣವನ್ನು ಕೊಡುತ್ತಾರೆ ಎಂದು. ಆದರೆ ಯಾವ ಮುಖ್ಯ ಮಾತಿನಲ್ಲಿ ನೀವು ವಿಜಯವನ್ನು ಪಡೆದುಕೊಳ್ಳಬೇಕು ಆ ಮಾತಿನ ಬಗ್ಗೆ ಅಭಿಪ್ರಾಯವನ್ನು ಬರೆಸಿಕೊಳ್ಳಬೇಕು. ಈ ಬ್ರಹ್ಮ ಕುಮಾರಿಯರು ಸತ್ಯವನ್ನು ಹೇಳುತ್ತಿದ್ದಾರೆ, ಈಶ್ವರ ಸರ್ವವ್ಯಾಪಿ ಅಲ್ಲ ಎಂದು ಬ್ರಹ್ಮ ಕುಮಾರಿಯರು ಸತ್ಯವನ್ನು ಹೇಳುತ್ತಾರೆ ಎಂದು ಅವರು ಅಭಿಪ್ರಾಯವನ್ನು ಬರೆಯಬೇಕು. ಈಶ್ವರ ನಮಗೆ ತಂದೆ ಆಗಿದ್ದಾರೆ, ಈಶ್ವರ ಗೀತೆಯ ಭಗವಂತ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದು ಭಕ್ತಿ ಮಾರ್ಗದಿಂದ ನಮ್ಮನ್ನು ಮುಕ್ತ ಮಾಡಿ ನಮಗೆ ಜ್ಞಾನವನ್ನು ಕೊಡುತ್ತಾರೆ ಅನ್ನುವ ಅಭಿಪ್ರಾಯವನ್ನು ಅವರು ಬರೆದುಕೊಡುವಂತಹ ಅವಶ್ಯಕತೆ ಬಹಳಷ್ಟು ಇದೆ. ಪತಿತ ಪಾವನಿ ಎಂದು ನೀರಿನ ಗಂಗೆಗೆ ಕರೆಯಲು ಸಾಧ್ಯ ಇಲ್ಲ. ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಇಂತಿಂತಹ ಅಭಿಪ್ರಾಯವನ್ನು ಯಾವಾಗ ಅವರು ಬರೆದುಕೊಡುತ್ತಾರೋ ಆಗ ನೀವು ವಿಜಯಿಗಳಾಗುತ್ತೀರಾ. ಈಗ ಇನ್ನೂ ಸಮಯ ಇದೆ.
ಈಗ ನೀವೇನು ಸೇವೆಯನ್ನು ಮಾಡುತ್ತಿದ್ದೀರೋ ಆ ಸೇವೆಯನ್ನು ಮಾಡಲು ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತೀರಾ. ಮಕ್ಕಳಾದ ನೀವು ಒಬ್ಬರು ಇನ್ನೊಬ್ಬರಿಗೆ ಸಹಯೋಗವನ್ನು ನೀಡುತ್ತೀರಾ. ಹೊರಗಿನ ಜಗತ್ತಿನ ಜನರಿಗೆ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ನೀವೀಗ ನಿಮ್ಮದೇ ಆದ ತನು ಮನ ಧನದಿಂದ ಖರ್ಚನ್ನು ಮಾಡಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ನೀವು ನಿಮ್ಮ ತನುವನ್ನು ಬಳಸಿ, ಮನಸ್ಸನ್ನು ಬಳಸಿ ಮತ್ತು ಹಣವನ್ನು ಖರ್ಚು ಮಾಡಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ. ಯಾರು ತನು ಮನ ಧನದಿಂದ ಸೇವೆಯನ್ನು ಮಾಡುತ್ತಾರೋ ಅವರು ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಅವರು ಏನನ್ನೂ ಪಡೆದುಕೊಳ್ಳುವುದಿಲ್ಲ. ಕಲ್ಪ ಕಲ್ಪದಲ್ಲೂ ನೀವೇ ಸೇವೆಯನ್ನು ಮಾಡುತ್ತೀರಾ. ಪ್ರತಿ ಕಲ್ಪದಲ್ಲೂ ನೀವೇ ನಿಶ್ಚಯ ಬುದ್ಧಿ ಉಳ್ಳಂತವರಾಗುತ್ತೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ. ಗೀತಾ ಜ್ಞಾನದ ಯಥಾರ್ಥ ಅರ್ಥವನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಬಲೆ ಭಗವದ್ಗೀತೆಯನ್ನು ಕೇಳುತ್ತಾ ಬಂದಿದ್ದೀರಾ. ಆದರೆ ಗೀತಾ ಜ್ಞಾನವನ್ನು ಕೇಳಿದ ತಕ್ಷಣ ಯಾರಿಗೂ ರಾಜ್ಯಭಾಗ್ಯ ಪ್ರಾಪ್ತಿಯಾಗಲಿಲ್ಲ. ಈಶ್ವರನ ಮತದಂತೆ ನಡೆಯುತ್ತಿದ್ದಂತಹ ನಾವು ಭಕ್ತಿ ಮಾರ್ಗದಲ್ಲಿ ಪರಿವರ್ತನೆಯಾಗಿ ಅಸುರಿ ಮತದಂತೆ ನಡೆಯುವಂತವರಾಗಿ ಬಿಡುತ್ತೇವೆ. ಎಲ್ಲರ ನಡತೆ ಕೆಟ್ಟು ಹೋಗಿರುವ ಕಾರಣ ಎಲ್ಲರೂ ಪತಿತರಾಗಿದ್ದಾರೆ. ನಡತೆ ಕೆಟ್ಟಾಗ ಎಲ್ಲರೂ ಪತಿತರಾಗುತ್ತಾರೆ. ಕುಂಭಮೇಳವನ್ನು ನೋಡಲು ಕೋಟ್ಯಾಂತರ ಸಂಖ್ಯೆಯಲ್ಲಿ ಮನುಷ್ಯರು ಹೋಗುತ್ತಾರೆ. ಎಲ್ಲೆಲ್ಲಿ ನೀರನ್ನು ನೋಡುತ್ತಾರೋ ಆ ಸ್ಥಾನಕ್ಕೆ ಮನುಷ್ಯರು ಹೋಗುತ್ತಾರೆ. ನೀರಿನ ಮೂಲಕ ನಾವು ಪಾವನ ಆಗುತ್ತೇವೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಈಗ ನೀರು ಎಲ್ಲಾ ಕಡೆ ಹರಿಯುತ್ತಿರುತ್ತದೆ. ನೀರಿನ ಮೂಲಕ ಯಾರಾದರೂ ಪಾವನ ಆಗಲು ಸಾಧ್ಯ ಇದೆಯೇನು? ನೀರಿನಲ್ಲಿ ಸ್ನಾನವನ್ನು ಮಾಡಿದ ತಕ್ಷಣ ನಾವು ಪತಿತರಿಂದ ಪಾವನಾಗಿ ದೇವತೆಯಾಗುತ್ತೇವೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ನೀರಿನಲ್ಲಿ ಸ್ನಾನವನ್ನು ಮಾಡುವುದರಿಂದ ಯಾರೂ ಪಾವನ ಆಗಲು ಸಾಧ್ಯ ಇಲ್ಲ. ನೀರಿನಲ್ಲಿ ಸ್ನಾನವನ್ನು ಮಾಡಿ ಪಾವನ ಆಗುತ್ತೇವೆ ಎಂದು ತಿಳಿದುಕೊಳ್ಳುವುದು ತಪ್ಪು ಮಾತಾಗಿದೆ. ಅಂದ ಮೇಲೆ ಈ ಮೂರು ಮಾತಿನ ಬಗ್ಗೆ ನೀವು ಅಭಿಪ್ರಾಯವನ್ನು ಬರೆಸಿಕೊಳ್ಳಬೇಕು. ಜಗತ್ತಿನ ಜನ ಈಗ ಕೇವಲ ಹೇಳುತ್ತಾರೆ, ಈ ಸಂಸ್ಥೆ ಬಹಳ ಒಳ್ಳೆಯ ಸಂಸ್ಥೆಯಾಗಿದೆ ಎಂದು. ಇನ್ನು ಬ್ರಹ್ಮ ಕುಮಾರಿಯರು ಜಾದುವನ್ನು ಮಾಡುತ್ತಾರೆ ಎಂದು ಅನೇಕರ ಆಂತರ್ಯದಲ್ಲಿ ಭ್ರಮೆ ಕುಳಿತುಕೊಂಡಿದೆ. ಬ್ರಹ್ಮ ಕುಮಾರಿಯರು ಓಡಿಸಿಕೊಂಡು ಹೋಗುತ್ತಾರೆ ಎಂದು ಅನೇಕರ ಮನಸ್ಸಿನಲ್ಲಿ ಭ್ರಮೆ ಇದೆ. ಈಗ ಈ ವಿಚಾರ ದೂರ ಆಗುತ್ತಾ ಹೋಗುತ್ತದೆ. ಏಕೆಂದರೆ ಬ್ರಹ್ಮ ಕುಮಾರಿಯರು ಜಾದುವನ್ನು ಮಾಡುತ್ತಾರೆ ಅನ್ನುವ ಶಬ್ದ ಜಗತ್ತಿನಲ್ಲಿ ಬಹಳಷ್ಟು ಹರಡಿದೆ. ವಿದೇಶದಲ್ಲೂ ಕೂಡ ಈ ಮಾತಿನ ಬಗ್ಗೆ ಬಹಳಷ್ಟು ಪ್ರಚಾರ ಆಗಿತ್ತು. ಈ ಬ್ರಹ್ಮ ತಂದೆಗೆ 16,108 ರಾಣಿಯರು ಬೇಕಂತೆ. ಅದರಲ್ಲಿ ಈಗ 400 ಜನ ರಾಣಿಯರು ಸಿಕ್ಕಿದ್ದಾರೆ. ಏಕೆಂದರೆ ಆ ಸಮಯದಲ್ಲಿ 400 ಜನ ಸತ್ಸಂಗಕ್ಕೆ ಬರುತ್ತಿದ್ದರು. ಅನೇಕರು ಬ್ರಹ್ಮ ತಂದೆಯನ್ನು ಬಹಳಷ್ಟು ವಿರೋಧ ಮಾಡಿದರು, ಸ್ಟ್ರೈಕ್ ಅನ್ನು ಮಾಡಿದರು. ಆದರೆ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಯಾರು ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಎಲ್ಲರೂ ಹೇಳುತ್ತಿದ್ದರು, ಈ ಜಾದುವನ್ನು ಮಾಡುವಂತಹ ಜಾದೂಗಾರ ಎಲ್ಲಿಂದ ಬಂದರು ಎಂದು. ಪುನಃ ಆಶ್ಚರ್ಯದ ಮಾತನ್ನು ನೋಡಿ, ಬ್ರಹ್ಮ ತಂದೆ ಕರಾಚಿಯಲ್ಲಿ ಇದ್ದರು. ಮಕ್ಕಳು ತಮ್ಮಷ್ಟಕ್ಕೆ ತಾವೇ ಗುಂಪು ಗುಂಪಾಗಿ ಎಲ್ಲರೂ ಸೇರಿ ಕರಾಚಿಗೆ ಓಡಿ ಬಂದರು. ನಮ್ಮ ಮನೆಯಿಂದ ಈ ಕನ್ಯೆಯರು ಮಾತೆಯರು ಹೇಗೆ ಓಡಿ ಹೋದರು ಅನ್ನುವುದು ಮನೆಯಲ್ಲಿ ಇರುವಂತವರಿಗೆ ಗೊತ್ತೇ ಆಗಲಿಲ್ಲ. ಯಾರಿಗೂ ಈ ವಿಚಾರ ಬರಲೇ ಇಲ್ಲ. ಇಷ್ಟೆಲ್ಲಾ ಜನ ಹೋಗಿ ಎಲ್ಲಿ ನಿವಾಸವನ್ನು ಮಾಡುತ್ತಾರೆ ಅನ್ನುವ ವಿಚಾರ ಯಾರಿಗೂ ಬರಲಿಲ್ಲ. ಬ್ರಹ್ಮ ತಂದೆ ತಕ್ಷಣ ಒಂದು ಬಂಗ್ಲೋವನ್ನು ಖರೀದಿ ಮಾಡಿದರು. ಅಂದ ಮೇಲೆ ಇದು ಜಾದುವಿನ ಮಾತಾಗಿದೆ ತಾನೆ. ಈಗ ಎಲ್ಲರೂ ಹೇಳುತ್ತಾರೆ ಇಲ್ಲಿ ಜಾದೂಗರಣಿಯರು ಇದ್ದಾರೆ ಎಂದು. ಬ್ರಹ್ಮ ಕುಮಾರಿಯರ ಬಳಿ ನೀವು ಹೋದರೆ ನೀವು ವಾಪಸ್ ಬರುವುದಿಲ್ಲ, ಏಕೆಂದರೆ ಬ್ರಹ್ಮ ಕುಮಾರಿಯರು ಜಾದುವನ್ನು ಮಾಡುತ್ತಾರೆ ಎಂದು ಹೇಳುತ್ತಾರೆ. ಈ ಬ್ರಹ್ಮ ಕುಮಾರಿಯರು ಪತಿ ಪತ್ನಿಯನ್ನು ಸೋದರ ಸೋದರಿಯರನ್ನಾಗಿ ಮಾಡುತ್ತಾರೆ ಎಂದು ಹೇಳುತ್ತಾರೆ. ಆದ್ದರಿಂದ ಬಹಳಷ್ಟು ಜನ ನಿಮ್ಮ ಬಳಿ ಜ್ಞಾನವನ್ನು ಕೇಳಲು ಬರುವುದಿಲ್ಲ. ನಿಮ್ಮ ಪ್ರದರ್ಶನದಲ್ಲಿರುವಂತಹ ಈ ಚಿತ್ರಗಳನ್ನು ನೋಡಿ ಅವರ ಬುದ್ಧಿಯಲ್ಲಿ ಯಾವ ಭ್ರಾಂತಿ ಕುಳಿತುಕೊಂಡಿದೆಯೋ ಆ ಭ್ರಾಂತಿ ದೂರ ಆಗುತ್ತದೆ. ಇನ್ನು ಪರಮಾತ್ಮ ತಂದೆ ಯಾವ ಅಭಿಪ್ರಾಯವನ್ನು ಜನರಿಂದ ಬಯಸುತ್ತಿದ್ದಾರೋ ಆ ಅಭಿಪ್ರಾಯವನ್ನು ಜನ ಬರೆಯುತ್ತಿಲ್ಲ. ಪರಮಾತ್ಮ ತಂದೆಗೆ ಆ ಅಭಿಪ್ರಾಯ ಬೇಕಾಗಿದೆ. ಎಲ್ಲರೂ ತಮ್ಮ ಅಭಿಪ್ರಾಯದಲ್ಲಿ ಬರೆಯಬೇಕು. ಗೀತೆಯ ಭಗವಂತ ಶ್ರೀಕೃಷ್ಣ ಅಲ್ಲ, ನಿರಾಕಾರ ಶಿವತಂದೆ ಗೀತೆಯ ಭಗವಂತ ಆಗಿದ್ದಾರೆ ಎಂದು ಅವರು ಅಭಿಪ್ರಾಯವನ್ನು ಬರೆಯಬೇಕು. ಶ್ರೀಕೃಷ್ಣ ಭಗವಾನ್ ವಾಚೆಂದು ಇಡೀ ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಆದರೆ ಶ್ರೀಕೃಷ್ಣ ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಶಿವತಂದೆ ಎಂದೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಶಿವತಂದೆ ಪುನರ್ಜನ್ಮರಹಿತ ಆಗಿದ್ದಾರೆ. ಅಂದ ಮೇಲೆ ಬಹಳಷ್ಟು ಜನ ಈ ರೀತಿ ಅಭಿಪ್ರಾಯವನ್ನು ಬರೆದುಕೊಡಬೇಕು. ನಿಮ್ಮ ಬಳಿ ಇಂತಹ ಬಹಳಷ್ಟು ಜನರ ಅಭಿಪ್ರಾಯ ಇರಬೇಕು. ಗೀತೆಯನ್ನು ಕೇಳುವಂತವರು ಜಗತ್ತಿನಲ್ಲಿ ಬಹಳಷ್ಟು ಜನ ಇದ್ದಾರೆ. ಗೀತಾ ಜ್ಞಾನವನ್ನು ಕೇಳುವಂತವರು ಯಾವಾಗ ಪತ್ರಿಕೆಯಲ್ಲಿ ಗೀತೆಯ ಭಗವಂತ ಪರಂಪಿತಾ ಪರಮಾತ್ಮ ಶಿವ ಅನ್ನುವ ಶಬ್ದವನ್ನು ಓದುತ್ತಾರೋ ನೋಡುತ್ತಾರೋ ಆಗ ಅವರು ನಿಮ್ಮ ಬಳಿ ಬರುತ್ತಾರೆ. ಗೀತೆಯ ಭಗವಂತ ಆದಂತಹ ಪರಮಾತ್ಮ ತಂದೆ ನಮಗೆ ತಂದೆ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸರ್ವರಿಗೂ ಸದ್ಗತಿದಾತ ಆಗಿದ್ದಾರೆ. ಶಾಂತಿ ಮತ್ತು ಸುಖದ ಆಸ್ತಿ ಕೇವಲ ಪರಮಾತ್ಮ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗುತ್ತದೆ. ಇನ್ನು ನೀವು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತೀರಾ, ಬಹಳಷ್ಟು ಪರಿಶ್ರಮವನ್ನು ಪಟ್ಟು ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸುತ್ತೀರಾ. ಕೇವಲ ಮನುಷ್ಯರ ಮನಸ್ಸಿನಲ್ಲಿ ಯಾವ ಭ್ರಾಂತಿ ಇದೆಯೋ ಆ ಭ್ರಾಂತಿ ಪ್ರದರ್ಶನವನ್ನು ನೋಡಿದಾಗ ದೂರ ಆಗುತ್ತದೆ. ಪ್ರದರ್ಶನದ ಮೂಲಕ ಅವರಿಗೆ ಬಹಳ ಒಳ್ಳೆಯ ಜ್ಞಾನದ ತಿಳುವಳಿಕೆ ಸಿಗುತ್ತದೆ. ಇನ್ನು ಪರಮಾತ್ಮ ತಂದೆ ಅವರು ಯಾವ ಅಭಿಪ್ರಾಯವನ್ನು ಬರೆದುಕೊಡಬೇಕು ಎಂದು ಬಯಸುತ್ತಿದ್ದಾರೋ ಆ ಅಭಿಪ್ರಾಯವನ್ನು ಅವರು ಬರೆಯಬೇಕು. ಮುಖ್ಯ ಅಂದರೆ ಅಭಿಪ್ರಾಯವನ್ನು ಬರೆದುಕೊಡುವುದೇ ಆಗಿದೆ. ಇನ್ನು ಕೇವಲ ಸಲಹೆಯನ್ನು ಕೊಡುತ್ತಾರೆ, ಈ ಸಂಸ್ಥೆ ಬಹಳ ಒಳ್ಳೆಯ ಸಂಸ್ಥೆಯಾಗಿದೆ ಎಂದು. ಈ ಸಂಸ್ಥೆಯ ಮೂಲಕ ಯಾವ ಪ್ರಾಪ್ತಿ ಸಿಗುತ್ತದೆ?
ಮುಂದೆ ಹೋದಂತೆ ವಿನಾಶ ಮತ್ತು ಸ್ಥಾಪನೆಯ ಸಮಯ ಸಮೀಪಕ್ಕೆ ಬರುತ್ತದೆ. ಆಗ ನಿಮಗೆ ಅಂತಹ ಅಭಿಪ್ರಾಯಗಳು ಪ್ರಾಪ್ತಿಯಾಗುತ್ತದೆ. ಯಾವಾಗ ವಿನಾಶದ ಸಮಯ ಮತ್ತು ಸ್ಥಾಪನೆಯ ಸಮಯ ಸಮೀಪಕ್ಕೆ ಬರುತ್ತದೆಯೋ ಆಗ ಪರಮಾತ್ಮ ಸರ್ವವ್ಯಾಪಿಯಲ್ಲ, ಗೀತೆಯ ಭಗವಂತ ಶಿವತಂದೆ ಆಗಿದ್ದಾರೆ ಅನ್ನುವ ಅಭಿಪ್ರಾಯವನ್ನು ಜನ ಬರೆದುಕೊಡುತ್ತಾರೆ. ಜ್ಞಾನವನ್ನು ಅರ್ಥ ಮಾಡಿಕೊಂಡು ಅಂತ್ಯದಲ್ಲಿ ಅಭಿಪ್ರಾಯವನ್ನು ಬರೆದುಕೊಡುತ್ತಾರೆ. ಈಗ ಅನೇಕರು ನಿಮ್ಮ ಬಳಿ ಬರಲು ಪ್ರಾರಂಭ ಮಾಡಿದ್ದಾರೆ ತಾನೆ. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ. ನಾವೆಲ್ಲರೂ ಒಬ್ಬ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಒಬ್ಬ ತಂದೆಗೆ ಮಕ್ಕಳಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಅಂದ ಮೇಲೆ ಯಾರಿಗಾದರೂ ಈ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಸರ್ವ ಆತ್ಮರ ತಂದೆ ಒಬ್ಬ ಸರ್ವಶ್ರೇಷ್ಠ ತಂದೆಯಾದಂತಹ ಪರಮಾತ್ಮ ಆಗಿದ್ದಾರೆ. ಅವಶ್ಯವಾಗಿ ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿ ಸಿಗಬೇಕು. 5000 ವರ್ಷದ ಮೊದಲು ಕೂಡ ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿ ಸಿಕ್ಕಿತ್ತು. ಜಗತ್ತಿನ ಜನ ಕಲಿಯುಗದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ನೀವೀಗ ಹೇಳುತ್ತೀರಾ ಕಲ್ಪದ ಆಯಸ್ಸು ಕೇವಲ 5000 ವರ್ಷ ಆಗಿದೆ ಎಂದು. ನಿಮ್ಮ ಮಾತಿಗೂ ಜನರ ಮಾತಿಗೂ ಎಷ್ಟೊಂದು ಅಂತರ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, 5000 ವರ್ಷದ ಮೊದಲು ವಿಶ್ವದಲ್ಲಿ ಶಾಂತಿ ಇತ್ತು. ಲಕ್ಷ್ಮೀನಾರಾಯಣ ಆಗುವಂತಹ ಗುರಿ ಉದ್ದೇಶದ ಚಿತ್ರ ನಿಮ್ಮ ಸಮ್ಮುಖದಲ್ಲಿ ಇದೆ. ಈ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ಈಗ ಪುನಃ ಲಕ್ಷ್ಮೀನಾರಾಯಣರ ರಾಜ್ಯವನ್ನು ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. ಇಡೀ ವಿಶ್ವದಲ್ಲಿ ಸುಖ ಶಾಂತಿ ಇತ್ತು. ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಇಡೀ ವಿಶ್ವದಲ್ಲಿ ಸುಖ ಶಾಂತಿ ಇತ್ತು. ಸತ್ಯಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರಲಿಲ್ಲ. ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಈಗ ಸುಖ ಶಾಂತಿಯ ರಾಜ್ಯವನ್ನು ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. ನಮ್ಮದೇ ಆದಂತಹ ತನು ಮನ ಧನದಿಂದ ನಾವು ಗುಪ್ತ ರೂಪದಲ್ಲಿ ಸುಖ ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಪರಮಾತ್ಮ ತಂದೆ ಕೂಡ ಗುಪ್ತ ಆಗಿದ್ದಾರೆ. ಈ ಜ್ಞಾನ ಕೂಡ ಗುಪ್ತ ಆಗಿದೆ. ನಿಮ್ಮ ಪುರುಷಾರ್ಥ ಕೂಡ ಗುಪ್ತ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆ ಗೀತೆ ಅಥವಾ ಕವಿತೆ ಮುಂತಾದದ್ದನ್ನು ಇಷ್ಟಪಡುವುದಿಲ್ಲ. ಗೀತೆ ಮತ್ತು ಕವಿತೆ ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಇಲ್ಲಿ ನೀವು ಸುಮ್ಮನೆ ಇರಬೇಕು. ನೀವು ಶಾಂತಿಯಲ್ಲಿ ಇದ್ದು ಶಾಂತಿಯಿಂದ ನಡೆದಾಡುತ್ತಾ ತಿರುಗಾಡುತ್ತಾ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಸೃಷ್ಟಿ ಚಕ್ರವನ್ನು ತಿರುಗಿಸಬೇಕು. ಇದು ನಮ್ಮ ಅಂತಿಮ ಜನ್ಮ ಆಗಿದೆ. ಈ ಹಳೆಯ ಜಗತ್ತಿನಲ್ಲಿ ಇದು ನಮ್ಮ ಅಂತಿಮ ಜನ್ಮ ಆಗಿದೆ. ಪುನಃ ನಾವು ಹೊಸ ಜಗತ್ತಿನಲ್ಲಿ ಮೊದಲನೇ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಹೊಸ ಜಗತ್ತಿನಲ್ಲಿ ಮೊದಲನೇ ಜನ್ಮವನ್ನು ಪಡೆದುಕೊಳ್ಳಬೇಕು ಅಂದರೆ ಅವಶ್ಯವಾಗಿ ಆತ್ಮ ಪವಿತ್ರ ಆಗಲೇಬೇಕು. ಈಗ ಜಗತ್ತಿನಲ್ಲಿರುವಂತಹ ಎಲ್ಲಾ ಆತ್ಮರು ಪತಿತರಾಗಿದ್ದಾರೆ. ನೀವು ಆತ್ಮವನ್ನು ಪವಿತ್ರ ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತೀರಾ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನೂ ತ್ಯಾಗ ಮಾಡಿ. ಪರಮಾತ್ಮ ತಂದೆ ಹೊಸ ಜಗತ್ತನ್ನು ತಯಾರು ಮಾಡುತ್ತಿದ್ದಾರೆ ಅಂದ ಮೇಲೆ ಆ ಹೊಸ ಜಗತ್ತನ್ನೇ ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಅರೆ, ಯಾವ ಪರಮಾತ್ಮ ತಂದೆ ನಿಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡುತ್ತಿದ್ದಾರೋ ಇಂತಹ ಪರಮಾತ್ಮ ತಂದೆಯನ್ನು ನೀವು ಹೇಗೆ ಮರೆಯುತ್ತೀರಾ?
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಒಂದು ಅಂತಿಮ ಜನ್ಮದಲ್ಲಿ ನೀವು ಕೇವಲ ಪವಿತ್ರ ಆಗಿ. ಈಗ ಈ ಮೃತ್ಯುಲೋಕದ ವಿನಾಶ ನಿಮ್ಮ ಸಮ್ಮುಖದಲ್ಲೇ ನಿಂತಿದೆ. 5000 ವರ್ಷದ ಮೊದಲು ಕೂಡ ಇದೇ ರೀತಿ ವಿನಾಶ ಆಗಿತ್ತು ಅನ್ನುವ ಸ್ಮೃತಿ ಈಗ ನಿಮಗೆ ಬಂದಿದೆ. ನಮ್ಮ ರಾಜ್ಯ ಇತ್ತು ಸತ್ಯಯುಗದಲ್ಲಿ, ಬೇರೆ ಯಾವ ಧರ್ಮವೂ ಇರಲಿಲ್ಲ. ಸತ್ಯಯುಗದಲ್ಲಿ ಕೇವಲ ನಮ್ಮ ರಾಜ್ಯ ಮಾತ್ರ ಇತ್ತು. ಪರಮಾತ್ಮ ತಂದೆಯ ಬಳಿ ಯಾರಾದರೂ ಮಕ್ಕಳು ಬಂದರೆ ಪರಮಾತ್ಮ ತಂದೆ ಆ ಮಕ್ಕಳನ್ನು ಕೇಳುತ್ತಾರೆ, ಮೊದಲು ಎಂದಾದರೂ ನೀವು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಿದ್ದೀರಾ ಎಂದು. ಕೆಲವರಿಗೆ ಪರಮಾತ್ಮ ತಂದೆ ಕೇಳುತ್ತಿರುವ ಮಾತು ಅರ್ಥ ಆಗುತ್ತದೆ. ಯಾರಿಗೆ ಅರ್ಥ ಆಗುತ್ತದೆಯೋ ಅವರು ತಕ್ಷಣ ಹೇಳುತ್ತಾರೆ, ಹೌದು ಬಾಬಾ, 5000 ವರ್ಷದ ಮೊದಲು ಕೂಡ ನಾವು ನಿಮ್ಮ ಜೊತೆಗೆ ಮಿಲನವನ್ನು ಮಾಡಿದ್ದೆವು ಎಂದು. ಕೆಲವರು ಹೊಸಬರು ಬರುತ್ತಾರೆ, ಪರಮಾತ್ಮ ತಂದೆಯಾದ ನನ್ನ ಜೊತೆಗೆ ಮೊದಲು ಎಂದಾದರೂ ಮಿಲನವನ್ನು ಮಾಡಿದ್ದೀರಾ ಎಂದು ಹೊಸ ಮಕ್ಕಳನ್ನು ಕೇಳಿದರೆ ಅವರು ಗೊಂದಲಕ್ಕೊಳಗಾಗುತ್ತಾರೆ. ಆಗ ಪರಮಾತ್ಮ ತಂದೆ ಅರ್ಥ ಮಾಡಿಕೊಳ್ಳುತ್ತಾರೆ, ಬ್ರಾಹ್ಮಣಿ ಇವರಿಗೆ ಚೆನ್ನಾಗಿ ಜ್ಞಾನವನ್ನು ತಿಳಿಸಿಲ್ಲ ಎಂದು. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಿಚಾರ ಮಾಡಿ ಎಂದು. ಆಗ ಆ ಮಕ್ಕಳಿಗೆ 5000 ವರ್ಷದ ಮೊದಲು ಕೂಡ ನಾವು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಿದ್ದೆವು ಅನ್ನುವ ಸ್ಮೃತಿ ಬರುತ್ತದೆ. ಇಂತಹ ಜ್ಞಾನದ ಮಾತನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೇಳಲು ಸಾಧ್ಯ ಇಲ್ಲ. ಮೊದಲು ಎಂದಾದರೂ ನನ್ನ ಜೊತೆಗೆ ಮಿಲನವನ್ನು ಮಾಡಿದ್ದೀರಾ ಎಂದು ಕೇಳುವಂತಹ ಬುದ್ಧಿ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಈ ಜ್ಞಾನದ ಮಾತು ಜಗತ್ತಿನ ಜನರಿಗೆ ಹೇಗೆ ಗೊತ್ತಾಗಲು ಸಾಧ್ಯ? ಮುಂದೆ ಹೋದಂತೆ ನಿಮ್ಮ ಬಳಿ ಬಹಳಷ್ಟು ಜನ ಬಂದು ಈ ಜ್ಞಾನವನ್ನು ಕೇಳುತ್ತಾರೆ. ಯಾರು ಈ ದೇವತಾ ಕುಲದ ಆತ್ಮರಾಗಿದ್ದಾರೋ ಅವರು ನಿಮ್ಮ ಬಳಿ ಬರುತ್ತಾರೆ. ಜಗತ್ತು ಅವಶ್ಯವಾಗಿ ಪರಿವರ್ತನೆ ಆಗುತ್ತದೆ. ಸೃಷ್ಟಿ ಚಕ್ರದ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಈಗ ನೀವು ಹೊಸ ಜಗತ್ತಿಗೆ ಹೋಗಬೇಕು. ಹಳೆಯ ಜಗತ್ತನ್ನು ನೀವೀಗ ಮರೆತು ಬಿಡಿ. ತಂದೆ ಹೊಸ ಮನೆಯನ್ನು ಕಟ್ಟುತ್ತಾರೆ. ತಂದೆ ಹೊಸ ಮನೆಯನ್ನು ನಿರ್ಮಾಣ ಮಾಡಿದಾಗ ಮಕ್ಕಳ ಬುದ್ಧಿ ಹೊಸ ಮನೆಯ ಜೊತೆಗೆ ಜೋಡಣೆ ಆಗುತ್ತದೆ. ಹಳೆಯ ಮನೆಯ ಬಗ್ಗೆ ಪುನಃ ಮಕ್ಕಳಿಗೆ ಮಮತ್ವ ಇರುವುದಿಲ್ಲ. ಅದೇ ರೀತಿ ಇದು ಬೇಹದ್ದಿನ ಮಾತಾಗಿದೆ. ಪರಮಾತ್ಮ ತಂದೆ ಹೊಸ ಜಗತ್ತಾದಂತಹ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಆದ್ದರಿಂದ ಈ ಹಳೆಯ ಜಗತ್ತನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು. ಹೊಸ ಜಗತ್ತಿನ ಜೊತೆಗೆ ನೀವು ಮಮತ್ವವನ್ನು ಜೋಡಣೆ ಮಾಡಬೇಕು. ಹೊಸ ಜಗತ್ತಿನ ಬಗ್ಗೆ ನಿಮಗೆ ಮಮತ್ವ ಇರಬೇಕು. ಈ ಹಳೆಯ ಜಗತ್ತಿನ ಬಗ್ಗೆ ನಿಮಗೆ ವೈರಾಗ್ಯ ಇರಬೇಕು. ಜಗತ್ತಿನಲ್ಲಿರುವಂತಹ ಸನ್ಯಾಸಿಗಳು ಹಠಯೋಗದಿಂದ ಹದ್ದಿನ ಸನ್ಯಾಸವನ್ನು ಸ್ವೀಕಾರ ಮಾಡಿ ಕಾಡಿಗೆ ಹೋಗಿ ಕುಳಿತುಕೊಳ್ಳುತ್ತಾರೆ. ಈಗ ನಿಮ್ಮ ಸನ್ಯಾಸ ಬೇಹದ್ದಿನ ಸನ್ಯಾಸ ಆಗಿದೆ. ನಿಮಗೆ ಇಡೀ ಜಗತ್ತಿನ ಬಗ್ಗೆ ವೈರಾಗ್ಯ ಬಂದಿದೆ. ಏಕೆಂದರೆ ಈ ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ಹೊಸ ಸತ್ಯುಗಿ ಜಗತ್ತಿನಲ್ಲಿ ಅಪಾರ ಸುಖ ಇರುತ್ತದೆ. ಹೊಸ ಜಗತ್ತಾದ ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಅಂದ ಮೇಲೆ ನೀವೀಗ ಅವಶ್ಯವಾಗಿ ಹೊಸ ಜಗತ್ತನ್ನು ನೆನಪು ಮಾಡುತ್ತೀರಾ. ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳು ದುಃಖವನ್ನು ನೀಡುವಂತಹ ವ್ಯಕ್ತಿಗಳಾಗಿದ್ದಾರೆ.
ಲೌಕಿಕ ತಂದೆ ತಾಯಿ ಕೂಡ ಮಕ್ಕಳನ್ನು ವಿಕಾರದಲ್ಲಿ ಸಿಕ್ಕಿಸಿ ಬಿಡುತ್ತಾರೆ. ತಂದೆ ತಾಯಿ ಕೂಡ ಮಕ್ಕಳನ್ನು ವಿಕಾರಕ್ಕೆ ತಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ವಿಕಾರ ಮಹಾಶತ್ರು ಆಗಿದೆ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಆ ರಾಜಯೋಗದ ಮೂಲಕ ನಾವು ಇಂತಹ ದೇವತಾ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಅಂದ ಮೇಲೆ ನೀವೀಗ ನಿಮ್ಮ ಪತಿ ಅಥವಾ ಪತ್ನಿಗೆ ಹೇಳಬೇಕು, ಪರಮಾತ್ಮ ತಂದೆ ನನ್ನ ಕನಸಿನಲ್ಲಿ ಬಂದು ನನಗೆ ಹೇಳುತ್ತಿದ್ದಾರೆ, ನೀವೀಗ ಪಾವನ ಆಗಿ, ಆಗ ನಿಮಗೆ ಸ್ವರ್ಗದ ರಾಜ್ಯಭಾಗ್ಯ ಸಿಗುತ್ತದೆ ಎಂದು. ಅಂದ ಮೇಲೆ ಈ ಒಂದು ಜನ್ಮದಲ್ಲಿ ಅಪವಿತ್ರ ಆಗಿ ನಾನೇಕೆ ಪರಮಾತ್ಮ ತಂದೆ ನೀಡುತ್ತಿರುವ ರಾಜ್ಯಭಾಗ್ಯವನ್ನು ಕಳೆದುಕೊಳ್ಳಲಿ ಎಂದು ನಿಮ್ಮ ಪರಿವಾರದವರನ್ನು ಕೇಳಬೇಕು. ಪವಿತ್ರತೆಯ ಮಾತಿನ ಕಾರಣ ಎಷ್ಟೊಂದು ಜಗಳ ನಡೆಯುತ್ತದೆ. ದ್ರೌಪದಿ ಕೂಡ ಪರಮಾತ್ಮ ತಂದೆಯನ್ನು ಕೂಗಿ ಕರೆದರು, ಈ ದುಶ್ಶಾಸನ ನಮ್ಮ ಮೇಲೆ ಅತ್ಯಾಚಾರವನ್ನು ಮಾಡುತ್ತಾರೆ, ನೀವು ಬಂದು ನನ್ನನ್ನು ರಕ್ಷಣೆ ಮಾಡಿ ಎಂದು ದ್ರೌಪದಿ ಕರೆದರು. ಈ ರೀತಿ ಒಂದು ಆಟವನ್ನು ತೋರಿಸುತ್ತಾರೆ. ದ್ರೌಪದಿಗೆ ಶ್ರೀಕೃಷ್ಣ 21 ಸೀರೆಯನ್ನು ಕೊಟ್ಟರು ಎಂದು ತೋರಿಸುತ್ತಾರೆ. ಈಗ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಿದ್ದಾರೆ, ಈಗ ಎಲ್ಲರೂ ಎಷ್ಟೊಂದು ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ. ಈ ಜಗತ್ತಿನಲ್ಲಿ ಅಪಾರ ದುಃಖ ಇದೆ, ಸತ್ಯಯುಗದಲ್ಲಿ ಅಪಾರ ಸುಖ ಇತ್ತು. ಈಗ ನಾನು ಬಂದಿರುವುದೇ ಅನೇಕ ಅಧರ್ಮದ ವಿನಾಶವನ್ನು ಮಾಡಿ ಒಂದು ಸತ್ಯ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಿಮಗೆ ರಾಜ್ಯಭಾಗ್ಯವನ್ನು ನೀಡಿ ನಾನು ವಾನಪ್ರಸ್ಥಕ್ಕೆ ಹೋಗುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಅರ್ಧ ಕಲ್ಪದವರೆಗೂ ಪುನಃ ನನ್ನ ಅವಶ್ಯಕತೆ ಇರುವುದಿಲ್ಲ. ಅರ್ಧ ಕಲ್ಪದವರೆಗೂ ಎಂದೂ ನೀವು ನನ್ನನ್ನು ನೆನಪು ಮಾಡುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಬಗ್ಗೆ ಎಲ್ಲರ ಮನಸ್ಸಿನಲ್ಲೂ ಎಷ್ಟೊಂದು ಉಲ್ಟಾ ವೈಬ್ರೇಷನ್ ಇದೆ. ಆ ವೈಬ್ರೇಷನ್ ಈಗ ಸಮಾಪ್ತಿಯಾಗಿ ಎಲ್ಲರ ಮನಸ್ಸಿನ ವೈಬ್ರೇಷನ್ ಸರಿ ಹೋಗುತ್ತಾ ಇದೆ. ಎಲ್ಲದಕ್ಕಿಂತ ಮುಖ್ಯ ಮಾತು ಅಂದರೆ ಅಭಿಪ್ರಾಯವನ್ನು ಬರೆಸಿಕೊಳ್ಳುವುದಾಗಿದೆ. ಈಶ್ವರ ಸರ್ವವ್ಯಾಪಿಯಲ್ಲ. ಈಶ್ವರ ತಂದೆ ಬಂದು ರಾಜಯೋಗವನ್ನು ಕಲಿಸಿದ್ದಾರೆ. ಈಶ್ವರ ತಂದೆ ಪತಿತ ಪಾವನ ಆಗಿದ್ದಾರೆ ಅನ್ನುವ ಅಭಿಪ್ರಾಯವನ್ನು ಅವರು ಬರೆದುಕೊಡಬೇಕು. ನೀರಿನ ನದಿ ಯಾರನ್ನೂ ಪಾವನ ಮಾಡಲು ಸಾಧ್ಯ ಇಲ್ಲ. ನೀರಿನ ನದಿ ಎಲ್ಲಾ ಸ್ಥಾನದಲ್ಲೂ ಇದೆ. ಈಗ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಜಗತ್ತಿನ ಜನ ಪುನಃ ಆತ್ಮ ನಿರ್ಲೇಪ ಆಗಿದೆ ಎಂದು ಹೇಳುತ್ತಾರೆ ಅಥವಾ ಆತ್ಮವೇ ಪರಮಾತ್ಮ ಎಂದು ಹೇಳುತ್ತಾರೆ. ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಮಕ್ಕಳು ಹೇಳುತ್ತಾರೆ, ಬಾಬಾ ನಿಮ್ಮನ್ನು ನಾನು ಹೇಗೆ ನೆನಪು ಮಾಡಲಿ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅರೆ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡಿದ್ದೀರಾ ತಾನೆ? ಆತ್ಮ ಎಷ್ಟು ಸಣ್ಣ ಬಿಂದು ಆಗಿದೆ, ಅದೇ ರೀತಿ ಪರಮಾತ್ಮ ತಂದೆ ಕೂಡ ಸಣ್ಣ ಬಿಂದುವೇ ಆಗಿರಬೇಕು ತಾನೆ. ಪರಮಾತ್ಮ ತಂದೆ ಎಂದು ಪುನರ್ಜನ್ಮದಲ್ಲಿ ಬರುವುದಿಲ್ಲ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಅಂದ ಮೇಲೆ ನಿಮಗೆ ಏಕೆ ತಂದೆಯ ನೆನಪು ಬರುವುದಿಲ್ಲ? ನಡೆದಾಡುತ್ತಾ ತಿರುಗಾಡುತ್ತಾ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ.
ಒಳ್ಳೆಯದು. ಪರಮಾತ್ಮ ತಂದೆ ದೊಡ್ಡ ರೂಪದಲ್ಲಿ ಇದ್ದಾರೆ ಎಂದು ನೀವು ತಿಳಿದುಕೊಂಡರೂ ಕೂಡ ನೀವು ಒಬ್ಬ ತಂದೆಯನ್ನು ನೆನಪು ಮಾಡಿ. ಒಬ್ಬ ತಂದೆಯ ನೆನಪಿನ ಮೂಲಕ ನಿಮ್ಮ ಪಾಪ ನಾಶ ಆಗುತ್ತದೆ. ಪಾಪವನ್ನು ನಾಶ ಮಾಡಿಕೊಳ್ಳಲು ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ಉಪಾಯವೂ ಇಲ್ಲ. ಯಾರು ಈ ಮಾತನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅವರು ಹೇಳುತ್ತಾರೆ, ಬಾಬಾ ನಿಮ್ಮ ನೆನಪಿನ ಮೂಲಕ ನಾನು ಪಾವನಾಗಿ ಪಾವನ ಜಗತ್ತಿಗೆ ಮಾಲೀಕ ಆಗುತ್ತೇನೆ, ಅಂದರೆ ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ. ಅಂದ ಮೇಲೆ ನಾನೇಕೆ ನಿಮ್ಮನ್ನು ನೆನಪು ಮಾಡುವುದಿಲ್ಲ? ನಾನು ಅವಶ್ಯವಾಗಿ ನಿಮ್ಮನ್ನು ನೆನಪು ಮಾಡುತ್ತೇನೆ ಎಂದು ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತಾರೆ. ನೀವೀಗ ಒಬ್ಬರು ಇನ್ನೊಬ್ಬರಿಗೆ ಪರಮಾತ್ಮ ತಂದೆಯ ನೆನಪನ್ನು ಮಾಡಿಸಬೇಕು. ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆ ಗುಪ್ತ ಆಗಿದ್ದಾರೆ ಮತ್ತು ಜ್ಞಾನ ಕೂಡ ಗುಪ್ತ ಆಗಿದೆ, ಅದೇ ರೀತಿ ನೀವು ಗುಪ್ತ ರೂಪದಲ್ಲಿ ಪುರುಷಾರ್ಥವನ್ನು ಮಾಡಬೇಕು. ಗೀತೆ ಅಥವಾ ಕವಿತೆಯನ್ನು ಹಾಡುವ ಬದಲು ಸುಮ್ಮನೆ ಇರುವುದು ಒಳ್ಳೆಯದಾಗಿದೆ. ಗೀತೆ ಅಥವಾ ಕವಿತೆಯನ್ನು ಕೇಳುವ ಬದಲು ಸುಮ್ಮನೆ ಇದ್ದು ತಂದೆಯನ್ನು ನೆನಪು ಮಾಡುವುದು ಬಹಳ ಒಳ್ಳೆಯದಾಗಿದೆ. ಶಾಂತಿಯಲ್ಲಿ ನಡೆದಾಡುತ್ತಾ ತಿರುಗಾಡುತ್ತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಈಗ ಈ ಹಳೆಯ ಜಗತ್ತು ಪರಿವರ್ತನೆ ಆಗುತ್ತಿದೆ. ಆದ್ದರಿಂದ ಈ ಜಗತ್ತಿನ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಈ ಜಗತ್ತನ್ನು ನೋಡುತ್ತಿದ್ದರೂ ಕೂಡ ನೋಡದಂತೆ ಇರಬೇಕು. ಬುದ್ಧಿ ಸದಾ ಹೊಸ ಜಗತ್ತಿನ ಜೊತೆಗೆ ಜೋಡಣೆ ಆಗಿರಬೇಕು. ಇಂದಿನ ವರದಾನ ಆಗಿದೆ ಬ್ರಾಹ್ಮಣ ಜನ್ಮದ ವಿಶೇಷತೆಯನ್ನು ನಿಮ್ಮ ಸ್ವಾಭಾವಿಕ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳುವಂತಹ ಸಹಜ ಪುರುಷಾರ್ಥಿಗಳಾಗಿ. ಬ್ರಾಹ್ಮಣ ಜನ್ಮ ವಿಶೇಷ ಜನ್ಮ ಆಗಿದೆ. ಬ್ರಾಹ್ಮಣರ ಧರ್ಮ ಮತ್ತು ಕರ್ಮ ಕೂಡ ವಿಶೇಷ ಆಗಿದೆ. ಅಂದರೆ ಬ್ರಾಹ್ಮಣರ ಧರ್ಮ ಮತ್ತು ಕರ್ಮ ಸರ್ವಶ್ರೇಷ್ಠ ಆಗಿದೆ. ಏಕೆಂದರೆ ಬ್ರಾಹ್ಮಣರು ಕರ್ಮದಲ್ಲಿ ಸಾಕಾರದಲ್ಲಿರುವ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡುತ್ತಾರೆ. ಅಂದ ಮೇಲೆ ಬ್ರಾಹ್ಮಣರ ಸ್ವಭಾವ ಕೂಡ ವಿಶೇಷವಾದ ಸ್ವಭಾವ ಆಗಿದೆ. ಸಾಧಾರಣ ಸ್ವಭಾವ ಬ್ರಾಹ್ಮಣರ ಸ್ವಭಾವ ಅಲ್ಲ, ಅಥವಾ ಮಾಯೆಯ ಸ್ವಭಾವ ಬ್ರಾಹ್ಮಣರ ಸ್ವಭಾವ ಅಲ್ಲ. ಕೇವಲ ಈ ಮಾತಿನಲ್ಲಿ ಸ್ಮೃತಿ ಸ್ವರೂಪರಾಗಿ ನಾನು ವಿಶೇಷ ಆತ್ಮ ಆಗಿದ್ದೇನೆ ಅನ್ನುವ ಮಾತಿನ ಸ್ಮೃತಿ ಸ್ವರೂಪರಾಗಿ ಸ್ವಾಭಾವಿಕ ರೂಪದಲ್ಲಿ ನಾನು ವಿಶೇಷ ಆತ್ಮ ಆಗಿದ್ದೇನೆ ಅನ್ನುವ ಸ್ವಭಾವವನ್ನು ರೂಪಿಸಿಕೊಂಡಾಗ ಸಹಜವಾಗಿ ಪರಮಾತ್ಮ ತಂದೆಯ ಸಮಾನ ಆಗಿದ್ದೇನೆ ಎಂದು ಅನುಭವವನ್ನು ಮಾಡುತ್ತೀರಾ. ಯಾವಾಗ ನಾನು ವಿಶೇಷ ಆತ್ಮ ಅನ್ನುವುದು ನಿಮ್ಮ ಸ್ವಾಭಾವಿಕ ಸ್ವಭಾವ ಆಗುತ್ತದೆಯೋ ಆಗ ಪರಮಾತ್ಮ ತಂದೆಯ ಸಮಾನ ಆಗುವುದು ಸಹಜ ಎಂದು ನಿಮಗೆ ಅನುಭವ ಆಗುತ್ತದೆ. ಸ್ಮೃತಿ ಸ್ವರೂಪ ಸ್ಥಿತಿಯ ಮೂಲಕ ಸಮರ್ಥ ಸ್ವರೂಪರಾಗುತ್ತೀರಾ. ಸ್ಮೃತಿ ಸ್ವರೂಪರಾಗಿ ಸಮರ್ಥ ಸ್ವರೂಪರಾಗುವುದೇ ಸಹಜ ಪುರುಷಾರ್ಥ ಆಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಪವಿತ್ರತೆ ಮತ್ತು ಶಾಂತಿಯ ಪ್ರಕಾಶವನ್ನು ಜಗತ್ತಿನ ನಾಲ್ಕೂ ಕಡೆ ಹರಡುವಂತವರೇ ಲೈಟ್ ಹೌಸ್ ಆಗಿದ್ದಾರೆ. ನಾವೀಗ ಲೈಟ್ ಹೌಸ್ ಆಗಿ ಪವಿತ್ರತೆ ಮತ್ತು ಶಾಂತಿಯ ಪ್ರಕಾಶವನ್ನು ಜಗತ್ತಿನ ನಾಲ್ಕೂ ಕಡೆ ಹರಡಬೇಕು. ಒಳ್ಳೆಯದು. Omshanti.